ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನೋಡಿ ಈ ಥರ ಹ್ಯಾಂಡ್ ವರ್ಕ್ ಡಿಸೈನ್ಸ್ ಹಾಕಿದ್ದೀನಿ. ವಿ ಶೇಪಲ್ಲಿ ಸಿಂಪಲಾಗೇ ಹಾಕಿದ್ದೀನಿ ನೋಡಿ. ಈ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಈ ಥರ ಕಾಣುತ್ತೆ. ಇಷ್ಟು ದಿನ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್ ನಾನು, ಏಕೆಂದರೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ವಿಡಿಯೋ ಹಾಕೋಕ್ಕೆ ಕೂಡ. ಏಕಂತಂದರೆ ಇನ್ನೂ ಮದುವೆ ಬಟ್ಟೆ ಮುಗಿಲಿಲ್ಲ, ಅದಕ್ಕೋಸ್ಕರ ನಾನು ಇದು ಸ್ಟಿಚ್ ಮಾಡಿದೆ ಬ್ಲೌಸ್ಗಳು. ಅದಕ್ಕೋಸ್ಕರ ನಾನು ಇದೊಂದು ವಿಡಿಯೋ ಮಾಡಿ ಹಾಕೋಣ ಅಂತೇಳಿ. ಯಾಕಂದರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ವಾಯ್ಸ್ ಕೊಟ್ಟು ಅಷ್ಟು ಟೈಮ್ ಕೂಡ ನನಗಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ಇಲ್ಲಿ ಮನೇಲೂ ಹ್ಯಾಂಡ್ ವರ್ಕ್ ಹಾಕ್ತಾಯಿದ್ದೀನಿ, ಮತ್ತು ಅಲ್ಲಿ ಅಂಗಡಿಯಲ್ಲಿ ಮಿಷಿನ್ ವರ್ಕು ಸ್ಟಿಚಿಂಗು ಎಲ್ಲ ಇದೆ ಫ್ರೆಂಡ್ಸ್. ಎಲ್ಲ ನಾನು ಒಬ್ಬಳೇ ಮಾಡಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಕೂಡ ಜಾಸ್ತಿ ಇದ್ದಾವೆ. ಅದಕ್ಕೋಸ್ಕರ ಸ್ವಲ್ಪ ಮದುವೆ ಬ್ಲೌಸೆಲ್ಲ ಆದಮೇಲೆ ನಾನು ನಿಮಗೆ ವಿಡಿಯೋ ಹಾಕ್ತೀನಿ. ಆದಷ್ಟು ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಈ ಥರ ವಿ ಶೇಪ್ ಇಟ್ಟಿದ್ದೀನಿ, ಇದಕ್ಕೆ ಕಪ್ಸ್ ಹಾಕಿದ್ದೀನಿ. ಯಾಕಂದರೆ ಜಾಸ್ತಿ ಈಗ ವಿ ಶೇಪಲ್ಲಿ ಕೂಡ ನಾವು ಶೇಪ್ ತೆಗೆದ್ರಿಗೂ ಇರುತ್ತೆ. ವಿ ಶೇಪಲ್ಲಿ ಸ್ವಲ್ಪ ಕಮ್ಮಿ ಕೂಡ ಡೀಪ್ ಬರುತ್ತೆ, ಸ್ವಲ್ಪ ಬ್ರಾಡಾಗಿ ಸ್ವಲ್ಪ ಅಗಲವಾಗಿ ನೋಡಿಕೊಂಡು ತೆಗೆದ್ರೂ ಕೂಡ ಇದು ಬ್ರಾಡಾಗಿ ಆದರೂ ಕೂಡ ಆಗುತ್ತೆ ವಿ ಶೇಪಲ್ಲಿ. ಅದಕ್ಕೋಸ್ಕರ ಇದು ಕಪ್ಸ್ ಹಾಕಿದ್ದೀನಿ ನಾನು. ಯಾವುದೇ ಬ್ರಾ ಹಾಕ್ಯಣಲ್ಲ ಅಂತ ಹೇಳಿದ್ರು ಅವರು, ಅದಕ್ಕೇ ಕಪ್ಸ್ ಹಾಕಿದ್ದೀನಿ ನೋಡಿ. ಈ ಥರ ಬಂದಿದೆ ಡಿಸೈನ್ಸು. ನಾನು ಈಗ ಸ್ಟಿಚ್ ಮಾಡಿರೋ ಬರೀ ಮಿಷಿನ್ ವರ್ಕು. ಇವು ಸಿಂಪಲಾಗೇ ಇದ್ದಾವೆ, ಸ್ವಲ್ಪ ಚೆನ್ನಾಗಿರೋದು ಗ್ರ್ಯಾಂಡಾಗಿಯೂ ಐತೆ. ಒಂದೊಂದಾಗೆ ತೋರಿಸ್ತೀನಿ. ಇದು ಒಬ್ರದೇನೆ ಬ್ಲೌಸ್ ಇವು ನೋಡಿ. ಈ ಥರ ವರ್ಕ್ ಮಾಡಿದ್ದೀನಿ ನೋಡಿ, ಈ ಥರ ಕಾಣಿಸ್ತಾ ಇದೆ. ಅವ್ರದ್ದು ರೇಷ್ಮೆ ಸೀರೆ ಇತ್ತಲ್ಲ, ಅದು ಬ್ಲೌಸು ತುಂಡ ಸ್ಲೀವ್ ಇರೋದು. ಅದಕ್ಕೋಸ್ಕರ ಇವರು ಬಟ್ಟೆ ತಂದು ರೇಷ್ಮೆ ಸೀರೆಗೆ ಮ್ಯಾಚಿಂಗ್ ಆಗಂಗೆ ರೆಡ್ ಕಲರ್ ತಂದು ವರ್ಕ್ ಮಾಡಿಸಿದ್ದಾರೆ ನೋಡಿ. ಈ ಥರ ಕಾಣಿಸ್ತಾ ಇದೆ. ಗ್ರ್ಯಾಂಡ್ ಲುಕ್ ಕೂಡ ಕಾಣುತ್ತೆ. ಯಾಕಂದರೆ ರೇಷ್ಮೆ ಸೀರೆಗಳಿಗೆಲ್ಲ ಬಾರ್ಡ್ರ್ ಇರುತ್ತೆ, ಬಾರ್ಡ್ರು ಇಲ್ಲ ಅಂದರೂ ಕೂಡ ನಾವು ವರ್ಕ್ ಮಾಡಿಸ್ಕೊಂತೀವಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಶೇಪ್ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಬಂದಿದೆ. ಆಮೇಲೆ ಇವೆಲ್ಲ ಬೀಡ್ಸ್ ಹಾಕಿದ್ದೀನಿ. ಇನ್ನೊಂದು ಕಟ್ ವರ್ಕು ಡಿಸೈನ್ಸ್ ಇದೆ, ಅದು ಸ್ವಲ್ಪ ಗ್ರ್ಯಾಂಡಾಗಿದೆ. ಇಲ್ಲ ಎಲ್ಲವೂ ಸಿಂಪಲಾಗಿ ವರ್ಕ್ ಮಾಡಿದ್ದೀನಿ ನೋಡಿ. ಇವೆಲ್ಲ ಸಿಂಪಲ್ ಸಿಂಪಲ್ ಡಿಸೈನ್ಸ್ ಎಲ್ಲ. ಈ ಡಿಸೈನ್ಸ್ ಯಾರಾದರೂ ಹಾಕ್ಬೋದು, ಸಿಂಪಲಾಗಿದೆ, ಈಸಿಯಾಗಿದೆ ನೋಡಿ ಈ ಥರ ಡಿಸೈನ್ಸು. ಅವೆರಡು ಸೀರೆ ಸ್ವಲ್ಪ ಗ್ರ್ಯಾಂಡಾಗಿ ಎರಡು ಸೀರೆ ಹೊಲ್ಕೊಟ್ಟಿದ್ದೀನಿ. ಇವೆಲ್ಲ ಸಿಂಪಲಾಗಿ ಹಾಕು ಅಂತ ಹೇಳಿದರು. ಇಲ್ಲಿ ನೋಡಿ ಈ ಥರ ಸಿಂಪಲಾಗಿ ಮಾಡಿದ್ದೀನಿ ಇದೆಲ್ಲ ವರ್ಕು ನೋಡಿ. ಸ್ಲೀವ್ಗೆ ಇದೆಲ್ಲ ಬ್ಯಾಕಲ್ಲಿ ಫ್ರಂಟಲ್ಲಿ ಏನಿದೆ ಸ್ಲೀವಲ್ಲಿ ಕೂಡ ಸೇಮು ಅದೇ ಥರನೇ ಮಾಡಿದ್ದೀನಿ.
ನೋಡಿ, ಈ ಥರ ಹಾಕಿದ್ದೀನಿ ಕಟ್ಟಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಪ್ಲೇನ್ ಬ್ಲೌಸು. ನೋಡಿ, ಯೆಲ್ಲೋ ಕಲರ್ ಇದು ಈ ಥರ ಪುಟಾಣಿ ಈ ಥರ ಎಲೆ ಥರ ಮಾಡೋಕೆ ಹೋದೆ ಡಿಸೈನ್ಸು. ಎಲೆ ಥರ ಬೇಡ, ಪದೇ ಪದೇ ಅದೇ ಡಿಸೈನ್ಸೇ ಮಾಡ್ತೀನಲ್ಲ ಅಂದ್ಕೊಂಡು ಇರಲಿ ಅಂತ ಈ ಥರ ಪುಟ್ಟ ಪುಟ್ಟದಾಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಎಂಥ ಗ್ರ್ಯಾಂಡಾಗಿರೋ ಡಿಸೈನ್ ನೋಡೋಕ್ಕೂ ಈ ಸಿಂಪಲಾಗಿರೋ ಪುಟ್ಟ ಪುಟ್ಟದಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮಾತ್ರ. ನನಗಿಷ್ಟ ಆಯಿತು ಆ ಡಿಸೈನ್ಸು. ನೋಡಿ, ಇದು ಈ ಥರ ಬಂದಿದೆ ಕಟ್ ವರ್ಕು. ವೀಡಿಯೋ ಮಾಡ್ಕೊಳ್ಳೋಣ ಅಂತೀನಿ, ಯಾಕಂದರೆ ವೀಡಿಯೋ ಮಾಡೋಷ್ಟು ಕೂಡ ನನ್ನ ಟೈಮ್ ಇಲ್ಲ ಫ್ರೆಂಡ್ಸ್. ಯಾರೂ ಬೇಜಾರು ಮಾಡ್ಕೋಬೇಡಿ. ಖಂಡಿತ ನಾನು ವೀಡಿಯೋ ಹಾಕ್ತೀನಿ, ಫ್ರೀ ನೋಡ್ಕೊಂಡು ಹಾಕ್ತೀನಿ. ಸ್ವಲ್ಪ ಮದುವೆ ಬಟ್ಟೆ ಏನಾರು ಆಗ್ಬಿಟ್ರೆ ಸ್ವಲ್ಪ ಫ್ರೀ ಆಗ್ತೀನಲ್ಲ, ಆರಾಮಾಗಿ ವೀಡಿಯೋ ಮಾಡ್ಕೊಂಡಿರ್ಬೋದು. ಅದಕ್ಕೋಸ್ಕರನೇ ಸ್ವಲ್ಪ ಇವಾಗ ಬಿಜಿ ಇದ್ದೀನಿ ಅಷ್ಟೇ. ನೋಡಿಲ್ಲಿ ಈ ಥರ ಬೀಡ್ಸ್ ಎಲ್ಲ ಹಾಕಿದ್ದೀನಿ. ಇದು ಕಲರ್ ಕಾಂಬಿನೇಷನ್ ಆಗಿದ್ರೆ ಸೂಪರಾಗಿ ಕಾಣಿಸೋದು. ಡಿಸೈನ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಯಾಕಂದರೆ ಸೀರೆ ಬ್ಲೌಸು ಸ್ವಲ್ಪ ಸೇಮ್ ಇದ್ದಿದ್ದಕ್ಕೆ ಅಷ್ಟೊಂದು ಲುಕ್ಕು ಕಾಣಿಸ್ತಾ ಇಲ್ಲ. ಡೈರೆಕ್ಟಾಗಿ ನೋಡಿದ್ರೂ ಚೆನ್ನಾಗಿ ಕಾಣುತ್ತೆ, ಆದರೆ ಕಾಂಬಿನೇಷನ್ ಆಗಿದ್ರೆ ಇನ್ನೂ ಸ್ವಲ್ಪ ಎದ್ದು ಕಾಣೋದು, ವರ್ಕ್ ಮಾಡಿದ್ದೀವಲ್ಲ ಅದು. ನೋಡಿ, ಇದು ಸಿಂಪಲಾಗಿಯೇ ಇದೆ. ಇದನ್ನು ಸಿಂಪಲಾಗಿ ಎರಡು ಡಿಸೈನ್ಸ್ ಎಲ್ಲ.
ಅದನ್ನು ಎಲೆ ಥರ ಮಾಡಿಬಿಟ್ಟು ನಾನು ಅಲ್ಲಿ ಬೀಡ್ಸ್ ಹಾಕಿದ್ದೀನಿ ಅಷ್ಟೇ. ಇದು ಕೂಡ ತುಂಬ ಸಿಂಪಲಾಗೇ ಇದೆ. ನೋಡಿ, ಇದು ಈ ಥರ ಕಾಣಿಸ್ತಾ ಇದೆ ನೋಡಿ ಬ್ಯಾಕಲ್ಲಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತನೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ಬಿಜಿ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಾನು. ಎಲ್ರಿಗೂ thank you.